ಅದನ್ನು ಮಾಡಿರೋದು
ಕ್ಯಾಮ್ರಾ ಇದು ಮಾಡು, ಕ್ಯಾಮ್ರಾ ಈ ಕಡೆ ಬಾ. ಶಾಡೋ ಹೊಡಿತೈತೆ ಅದು ಇದು.
ಪ್ರತಿಭಟನೆಗೆ ಮಾಡಿರೋದು. ನಾವು ಟ್ರಾಫಿಕ್ ತೊಂದರೆ ಆಗಬಾರ್ದು, ಜನಕ್ಕೆ ತೊಂದರೆ ಆಗಬಾರ್ದು ಅನ್ನೋದ್ರಿಂದ ಇಲ್ಲಿ ಶಿಫ್ಟ್ ಮಾಡ್ತಾ ಇದೀವಿ.
ಈ ಕಡೆ ಬಾ.
ಇಲ್ಲೂ ಜನ ನಿಂತ್ಕೊಳ್ಳಿ, ಅಲ್ಲೂ ಜನ ನಿಂತ್ಕೊಳ್ಳಿ ಅಂತ ನಾವು ಮಾಡ್ತಾ ಇದೀವಿ. ಅದನ್ನು ಕಟ್ಟಿರೋದೇ ಜನರ ಪ್ರತಿಭಟನೆಗೋಸ್ಕರನೇ ನಾವು ಮಾಡಿರೋದು. ಅದನ್ನು ಇವತ್ತಿಂದ ಅವತ್ತು 5ನೇ ತಾರೀಕಿಂದ ಉಪಯೋಗ ಆಗಂತ ಕೆಲಸ ಮಾಡ್ತೀವಿ.
ಪಾದಯಾತ್ರೆ ಎಲ್ಲಿಂದ ಎಲ್ಲಿವರೆಗೆ ಇರುತ್ತೆ ಸರ್? ಪಾದಯಾತ್ರೆ ಎಲ್ಲಿ
ಪಾದಯಾತ್ರೆ ಮಾಡ್ತಾ ಇಲ್ಲ. ಇಲ್ಲಿ ಏನಿದ್ರು ಸೇರ್ತೀವಿ, ಇಲ್ಲಿ ವಿಚಾರನ ತಿಳಿಸ್ತೀವಿ. ಒಂದು 5-6 ಜನ ಹೋಗಿ ಅರ್ಜಿ ಕೊಡ್ತೀವಿ.
ನಡಿಗೆ ಮೂಲಕ ಹೋಗ್ತೀರಾ?
ನಡಿಗೆಗಾರ ಹೋಗ್ಬೋದು, ಗಾಡಿಗಾರ ಹೋಗ್ಬೋದು. ಅವತ್ತು ಪರಿಸ್ಥಿತಿ ನೋಡಿ ಪೊಲೀಸವರು ಏನು ಹೇಳ್ತಾರೆ, ಆ ಪೊಲೀಸವರು ಹೇಳ್ದಂಗೆ ಕೇಳ್ತೀವಿ.
ಯಾವ್ಯಾವ ಕ್ಷೇತ್ರಗಳ ದಾಖಲೆ ಬಿಡುಗಡೆ ಮಾಡ್ತೀರಾ ಸರ್ ಅವತ್ತು?
ಅದು ರಾಹುಲ್ ಗಾಂಧಿ ಅವರು ಏನು ತೀರ್ಮಾನ ಮಾಡ್ತಾರೋ, ನಮ್ಮ ಜನರಲ್ ಸೆಕ್ರೆಟರಿ ಏನು ತೀರ್ಮಾನ ಆ ಪ್ರಕಾರ.
ಬೆಂಗಳೂರು ಗ್ರಾಮಾಂತರದ್ದು ಇರುತ್ತಾ?
ನಾನು ಏನು ಸದ್ಯಕ್ಕೆ ಏನು ಹೇಳಕ್ ಹೋಗಲ್ಲ.
ಸರ್, ಬಿಜೆಪಿ ಆರೋಪ ಏನಂತಂದ್ರೆ ಚುನಾವಣೆ ಆದ 45 ದಿನದವರೆಗೂ ಏನ್ ಮಾಡ್ತಾ ಇದ್ರು ಕಾಂಗ್ರೆಸ್ನವರು ಅನ್ನೋಂಥದ್ದು.
ನಾವು ಮಲಗಿದ್ದು ಕಣೆ, ಮಲಗಿದ್ದು ಅಧಿಕಾರ ತಗೊಂಡು ಅಧಿಕಾರ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೀವಿ. 5 ಗ್ಯಾರಂಟಿನ ಇಂಪ್ಲಿಮೆಂಟ್ ಮಾಡಿದ್ದೀವಿ. ರಾಜ್ಯದ ಜನರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ.